PIL ವಜಾ ಆಗಿತ್ತು ಸರ್, ರಾಜ್ಯ ಸರ್ಕಾರ ಗಮನಕ್ಕಿರಲಿಲ್ಲ
PIL ವಜಾ ಆಗಿದ್ದು ಗೌರ್ಮೆಂಟು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಪಬ್ಲಿಕ್ಕು ನೀವೆಲ್ಲ ಟಿವಿಯವರೆಲ್ಲ ಅದನ್ನೆಲ್ಲ ಭಾಳ ದೊಡ್ಡದಾಗಿ ಬಿಂಬಿಸಿದ್ರಿ. ಆ ದೃಷ್ಟಿಯಿಂದ PIL ವಜಾ ಆಗಿದ್ದು ಕೂಡ ಸರ್ಕಾರಕ್ಕೆ ಹೇಳಿದೆ, ನಮಗೆ ಗೊತ್ತಾಗಿದೆ. ಬಟ್ ಅದು ಬೇರೆ ವಿಚಾರ. ಅದು ಅವರೇನೋ ಆದೇಶ ತೆಗೆದುಕೊಂಡು ನೀವು ಅಲ್ಲೇ ಹೋಗಿ ಅಂತ ಕಳಿಸಿದ್ದಾರೆ, ಅದು ಕೂಡ ನಮಗೆ ಅರಿವಿದೆ. ಈಗ ಕಾನೂನು ಚೌಕಟ್ಟಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಇನ್ನೂ ಬಂದಿಲ್ಲ, ಬಂದ ಮೇಲೆ ಮಾತಾಡೋಣ. ಈ ಮಧ್ಯದಲ್ಲಿ ಕೆಲವೆಲ್ಲ ಏನೇನಿದೆ ಅನ್ನೋದೆಲ್ಲ ಸತ್ಯ ಎಲ್ಲ ನೋಡಿ ಹೊರಗಡೆ ಎಲ್ಲ ನೀವು ತೋರಿಸ್ತಾ ಇದ್ದೀರಿ, ಜನಕ್ಕೂ ಗೊತ್ತಾಗ್ತಾ ಇದೆ.
ಸರ್, ಇನ್ವೆಸ್ಟಿಗೇಷನ್ ಸಂಪೂರ್ಣ ವರದಿ ಬರುವವರೆಗೂ ಯಾವುದೇ ಕಾರಣಕ್ಕೂ ಬಂದ್ ಆಗಲ್ಲ.
ನಾನು ಅದನ್ನು ಹೇಳಕ್ಕೆ ಹೋಗಲ್ಲ, ಹೋಮ್ ಮಿನಿಸ್ಟರ್ ಅದ್ರ ಬಗ್ಗೆ ಮಾತಾಡ್ತಾರೆ. ನಾನು I don't want to involve ಆ ವಿಚಾರದಲ್ಲಿ. ಈಗ ನನಗೆ ಅಪ್ಡೇಟ್ ಇಲ್ಲ, ನನಗೇನು ನಾನು ಯಾವ ಅಧಿಕಾರಿಗಳ ಹತ್ರ ನಾನು ಮಾತಾಡೋಕ್ಕೆ ಹೋಗಿಲ್ಲ. ಅಲ್ಲಿ ಯಾರೋ ತನಿಖೆ ಮಾಡಿಸ್ತಾ ಇದ್ದಾರೆ. ನಾನೇನಾದ್ರು ನೀವು ಟಿವಿಲಿ ಏನು ತೋರಿಸ್ತಾ ಇದ್ದೀರ ಅದನ್ನು ನೋಡ್ಬಿಟ್ಟು ಮಾತಾಡ್ತಾ ಇದ್ದೀನಿ.
ಸರ್, ನಾಳೆ ಕಾವೇರಿ ಆರತಿ ಸಡಗರ ಇದೆ ಸರ್, ಅದ್ರ ಬಗ್ಗೆ.
ಕಾವೇರಿ ಆರತಿ ನಾಳೆ ಸಾಂಪ್ರದಾಯಿಕವಾಗಿ ಒಂದು ವಾರ ಮಾಡ್ತಾಯಿದ್ದೀವಿ. ಅದು ದೊಡ್ಡದಾಗೆ ಮಾಡಬೇಕು ಅಂತ ಇತ್ತು, ಬಟ್ ನಮಗೆ ಆ ತಾಯಿ ಸಂಪೂರ್ಣವಾಗಿ ನೀರು ಬಂದಿದೆ, ತುಂಬಿದೆ. ನಿನ್ನೆ ರಾತ್ರಿಯೂ ಕೂಡ 124 ಅಡಿ ತುಂಬಿತ್ತು ನೀರು, ಇನ್ಫ್ಲೋ ಕೂಡ ಬರ್ತಾಯಿದೆ. ಸೊ ಅದಕ್ಕೆ ಆ ದೇವಿಗೆ ನಮಸ್ಕಾರ ಹೇಳಬೇಕಲ್ಲ. ನಮ್ಮ ಮನೆಗಳಲ್ಲಿ ಒಳ್ಳೆ ಕೆಲಸ ಆಗ್ತಾಯಿದೆ, ರೈತರಿಗೆಲ್ಲ ಒಳ್ಳೇದಾಗ್ತಾಯಿದೆ. ಸೊ ರೈತರೆಲ್ಲ ಕೂಡ ಭಾಳ ಕಾತುರದಿಂದ ನೀವೊಂದು ಪ್ರಾರ್ಥನೆ ಮಾಡಿ ಅಂತ ಏನು ಪ್ರಾರ್ಥನೆ ಮಾಡೋದಷ್ಟೇ. ಕಾವೇರಿ ಆರತಿ ಅಂತಂದರೆ ಆರತಿ ಮಾಡೋದಂದ್ರೆ ಪ್ರಾರ್ಥನೆ ಮಾಡೋದು. ಯಾವಾಗಲೂ ಕೂಡ ಸಮೃದ್ಧಿಯಾಗಿ ಈ ರೀತಿ ಯಾವ ರೀತಿ ಮಳೆ ಬಂದಿದೆ ಅದೆಲ್ಲ ಆಗಬೇಕು ಅಂತೇಳಿ ಈ ವರ್ಷ ನಾನು ಅಲ್ಲಿ ವಿಜಯದಶಮಿ ಸಂದರ್ಭದಲ್ಲಿ ನಾಳೆ ಮಾಡ್ತಾಯಿದ್ದೀನಿ.
ಜಾತಿಗಣತಿ ವಿಚಾರದಲ್ಲಿ ಸರ್,
ಜಾತಿ ಗಣತಿ ಸಮೀಕ್ಷೆ
ಒಂದ್ ಕಡೆ
ಬಗೆಹರಿದಿದೆಯಾ ಹೇಗೆ ಸರ್?
ಸಾಕಷ್ಟು ಗೊಂದಲಗಳು
ಚರ್ಚೆ ಮಾಡಿದ್ರು
ಜಾತಿಗಣತಿ ವಿಚಾರವಾಗಿ ದೋಷಗಳಿದಾವೆ,
ಯಾವ ವಿಚಾರನೂ ಇಲ್ಲ. ಏನಾದ್ರು ಇದ್ರೆ ನಮ್ಮ ಲಾ ಮಿನಿಸ್ಟರ್.
ಟೆಕ್ನಿಕಲ್ ಸಮಸ್ಯೆ ಎದುರು ಕಾಣ್ತಾ ಇದೆ, ಸಿಬ್ಬಂದಿ ಸಮೀಕ್ಷೆ ನಡೆಸೋಕ್ ಆಗ್ತಾ ಇಲ್ಲ ಅಂತ ಆರೋಪ.
ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಈಗ ಎಲ್ಲರಿಗೂ ಅವಕಾಶ ಸಿಗಬೇಕು. ಹಿಂದೆ ಕೆಲವೆಲ್ಲ ಕೂಗಿತ್ತು, ನಮ್ಮನ್ನು ಬಿಟ್ಬಿಟ್ಟಿದ್ದಾರೆ, ನಮ್ಮನ್ನು ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸಮಾಜದವರು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಜಾಗೃತರಾಗಬೇಕು. ನೀವು ಪಾರ್ಟಿಸಿಪೇಟ್ ಮಾಡಬೇಕು, ಬರ್ಸ್ಕೊಳ್ಬೇಕು. ನಿಮ್ಮ ರಿಲೇಟಿವ್ಸು ಯಾರೇ ಆಗಲಿ, ಫ್ರೆಂಡ್ಸು, ಕುಟುಂಬದವರು ಹೊರಗಡೆ ಇದ್ದರೂ ಕೂಡ ನೀವು ಅವರ ಮಾಹಿತಿಯನ್ನು ತೆಗೆದುಕೊಂಡು ಕ್ಲೀನಾಗೆಲ್ಲ ಬರ್ಸಿಸ್ಬಿಟ್ಟು ನಿಮ್ಗೆ ನೀವು ನ್ಯಾಯವನ್ನು ಒದಗಿಸ್ಕೊಳ್ಬೇಕು. ಇಲ್ಲಾಂದರೆ ನೀವೇ ನಿಮ್ಗೆ ನೀವು ಮೋಸ ಮಾಡ್ಕೊಂಡಾಗ ಆಗ್ತದೆ, ನಿಮ್ಮ ಮುಂದಿನ ನಿಮ್ಮ ಸಮಾಜಕ್ಕೆ ನೀವೇ ಅನ್ಯಾಯ ಮಾಡಿದಾಗ ಆಗ್ತದೆ.
ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ಖರ್ಗೆ ಅವ್ರನ್ನ ಭೇಟಿ
ಸರ್ಕಾರದಲ್ಲಿ ಸಮ್ಮತ ಇದೆಯಾ ಸರ್?
ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ, ಮುಂದುವರಿಸಿ
ಸಮೀಕ್ಷೆಗೆ ಸರ್ಕಾರದಲ್ಲಿ ಸಮ್ಮತ ಇದೆಯಾ?
ಅವಧಿ ವಿಸ್ತರಣೆ ಕೂಡ ಒತ್ತಡ ಹೇರಿದ್ರು ಸರ್, ನೀವು ಕೂಡ ಸಭೆಗೆ ಹಾಜರಾಗಿದ್ರಿ ಅವತ್ತು.
ಆಗಬೇಕು ಅನ್ನೋ ಒತ್ತಾಯ
ರಮೇಶ್ ಹಂಗೆ ಹಿಂದೆ.
ಅವಧಿ ವಿಸ್ತರಣೆ ಒತ್ತಾಯ ಕೇಳಿ ಬರ್ತಾ ಇದೆ.
ನೋಡಯ್ಯ, ನಮ್ಮ ಕಮ್ಯುನಿಟಿಯವರು ಕರೆದ್ರು ಹೋಗ್ತೀನಿ, ಬೇರೆ ಕಮ್ಯುನಿಟಿ ಕರೆದ್ರು ಹೋಗ್ತೀನಿ. ನನಗೇನು ಜಾತಿ, ನಾನು ಎಲ್ಲರಿಗೂ ಬೇಕಾದವ ಸರ್ಕಾರ. ಎಲ್ಲರಿಗೂ ಕೂಡ ನಾನು ಈಗ ಹೇಳ್ತಾ ಇದ್ದೀನಿ, ಎಲ್ಲ ಕಮ್ಯುನಿಟಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ನಮ್ಮ ಸಭೆ, ಕಮ್ಯುನಿಟಿ ಸಭೆಗೂ ನಾನು ಹೇಳಿದ್ದೀನಿ, ನೀವು ಬರೀ ಒಕ್ಕಲಿಗರಿಗೆ ಸೀಮಿತ ಆಗಕ್ಕೆ ಹೋಗ್ಬೇಡಿ, ಸಮಾಜಕ್ಕೆ ಎಲ್ಲರೂ ಕೂಡ ಅವ್ರವ್ರು ಬರ್ಸ್ಕೊಳ್ಳಿ, ತಪ್ಪೇನಿಲ್ಲ. ಅವ್ರವ್ರದ್ದು ಏನೇನಿದೆ, ಅವ್ರವ್ರ ಅಭಿಪ್ರಾಯಗಳು ಏನಿದೆ ಬರ್ಸ್ಕೊಳ್ಳಿ. ಈಗ ನಿಮ್ಮ ವಿದ್ಯಾರ್ಥಿ ಬಗ್ಗೆ ನಮಗೇನು ಗೊತ್ತಿರ್ತದೆ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಏನು ಗೊತ್ತಿರ್ತದೆ, ಸಾಮಾಜಿಕವಾಗಿ, ಶಿಕ್ಷಣವಾಗಿ, ಶೈಕ್ಷಣಿಕವಾಗಿ ಏನೇನಿದೆ ಅದನ್ನೆಲ್ಲ ಕೂಡ ನೀವು ತಿಳಿಸ್ಕೊಳ್ಳಿ ಅಂತ ನಾವು ಹೇಳಿದ್ದೀವಿ. ಇವತ್ತು ಕೂಡ ನಾನು ಎಲ್ಲರಿಗೂ ಹೇಳ್ತೀನಿ, ನೀವೆಲ್ಲರೂ ಕೂಡ ತಿಳಿಸಿ.
ಸರ್, ಸ್ಪಷ್ಟವಾಗಿ ಹೇಳ್ಬಿಡಿ ಸರ್, ಈಗ ಘೋಷಣೆ ಆಗಿರುವಂತೆ ಅದರಂತೆ ನಡೆಯುತ್ತೋ ಅಥವಾ ಮುಂದೆ ವಿಸ್ತರಣೆ ಮಾಡಬೇಕು ಅನ್ನೋ ಥರ, ಮುಂದೂಡಿಕೆ ಮಾಡಬೇಕು ಅನ್ನೋ ಥರದ್ದು
ಅಲ್ಲ,
ಸರ್,
ಏನಾದರೂ ಇದೆಯಾ ಸರ್ ಸರ್ಕಾರದಿಂದ?
7 ಕೋಟಿ ಕನ್ನಡಿಗರನ್ನ ನೀವು ರೀಚ್ ಆಗ್ಬೇಕಂದ್ರೆ 7ನೇ ತಾರೀಕು ಒಳಗಡೆ ಸಾಧ್ಯನಾ?
ಕೇವಲ 15
7 ಕೋಟಿ ಕನ್ನಡಿಗರನ್ನ ರೀಚ್ ಆಗ್ಬೇಕು ಅಂದ್ರೆ ನೀವು ಕೊಟ್ಟಿರುವಂತಹ ಡೆಡ್ ಲೈನ್ ಅಲ್ಲಿ ರೀಚ್ ಆಗೋದಕ್ಕೆ ಸಾಧ್ಯನಾ?
ದಿನದಲ್ಲಿ ಮಾತ್ರ ಸಮೀಕ್ಷೆ.
ಇದು ಎಲ್ಲಾ ಸಮುದಾಯಗಳ ಒತ್ತಡವೂ ಕೂಡ ಆಗಿದೆ.
ಗೊತ್ತಲ್ಲ, ಈಗ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಈಗ ಸದ್ಯಕ್ಕೆ ಕೆಲಸ ಈಗ ಶುರು ಮಾಡಿದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಕೂಡ ಸ್ವಲ್ಪ ಸ್ಲೋ ಇರ್ತದೆ, ಸ್ವಲ್ಪ ಸೆಟ್ಲ್ ಆಗೋವರೆಗೂ. ಈಗ ನೀವು ಡ್ರೈವಿಂಗಲ್ಲಿ ಇರ್ತೀರಲ್ಲ, ಹಂಗೆ ಸ್ವಲ್ಪ ಸ್ಟಾರ್ಟಿಂಗು ಸರ್ವರ್ಗಳು ಅವೆಲ್ಲ ಪ್ರಾಬ್ಲಮ್ ಎಲ್ಲ ಒಂದು 2 ದಿನ ಇರ್ತದೆ, ಆಮೇಲೆಲ್ಲ ಸರಿ ಹೋಗ್ತದೆ.
ಸರ್, ಈಗ ನಿಮ್ಮದೇ ಕಾರ್ಯಕರ್ತರು ರಾಹುಲ್ ಗಾಂಧಿ ಅವರು ಪತ್ರ ಬರೆದಿದ್ದಾರೆ. ತುಷಾರ್ ಗಿರಿನಾಥ್ ಅವರು ಚಿಲುಮೆ ಅಂತ ಸಂಸ್ಥೆ ಆಗ ಏನು ಸರ್ವೆ ಮಾಡಿತ್ತು, ಆಗ ಬಿಜೆಪಿ ಪಕ್ಷದಲ್ಲಿ ಒಂದು ಆಯಕಟ್ಟಿನ ಸರ್ಕಾರದ ಹುದ್ದೆಯಲ್ಲಿದ್ದರು, ಈಗಲೂ ಕೂಡ ಆಯಕಟ್ಟಿನ ಹುದ್ದೆಯಲ್ಲಿದ್ದಾರೆ. ಸರ್ಕಾರ ಯಾಕೆ ಅವ್ರ ಮೇಲೆ ಬೇರೆ ಹುದ್ದೆಯನ್ನು ಬದಲಿಸಿಲ್ಲ?
ನಾವು ಅದೆಲ್ಲ ಪರಿಶೀಲನೆ ಮಾಡ್ತಾ ಇದೀವಲ್ಲ,
ಸರ್, ಈಗ ಕಾಂಪೋಸ್ಟಬಲ್ ಪ್ಲಾಸ್ಟಿಕ್ ಬಳಕೆ ಅಂತ ಸರ್ಕಾರ ಆದೇಶ ಮಾಡಿದೆ. ಸೊ ಪರಿಸರವಾದಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದು ಸರಿಯಲ್ಲ.
ಬಹಿರಂಗವಾಗಿ ವಿರೋಧ ವ್ಯಕ್ತ ಮಾಡಿದ್ದಾರೆ ಸರ್.
ನನಗೆ ಮಾಹಿತಿ ಇಲ್ಲ.
ಸರ್, ಈಗ ಬಿಜೆಪಿಯವರು
ಬಿಜೆಪಿ ಅವರೆಲ್ಲ ರಸ್ತೆ ಗುಂಡಿ ಮುಚ್ಚುತ್ತಾ
ಸರ್, ಗುಂಡಿ
ಅವರವರ
ಇದ್ದಾರೆ ಸರ್.
ವಿಚಾರವಾಗಿ.
ಬಿಜೆಪಿ ಅವರು ರಸ್ತೆ ಗುಂಡಿ ಮುಚ್ಚೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಏರಿಯಾದಲ್ಲಿ ಗುಂಡಿ ಮುಚ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ,
ನಿಮ್ಮ ಮನೆವರೆಗೂ ಬಂದ್ಬಿಟ್ಟಿತ್ತು
ನಿನ್ನೆ ಸದಾಶಿವನಗರಕ್ಕೂ ಬಂದು ಮುಚ್ಚಿದ್ರು ಸರ್,
ಭಾಳ ಸಂತೋಷ,
ಮುಚ್ಚಿದ್ದಾರೆ ಸರ್.
ತಮ್ಮ ನಿವಾಸದ ಹತ್ರನು.
ಅವರು ಮಾಡ್ತಾ ಇರೋದು ಭಾಳ ಸಂತೋಷ. ನಮ್ಮದು ಪಾಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ. ನಾನೇ ಹೇಳಿದ್ದೀನಲ್ರಿ, ನಿಮ್ಮ ಏನು ಇಡೀ ರಾಜ್ಯದ ನಮ್ಮ ಬೆಂಗಳೂರು ನಾಗರಿಕರಿಗೆಲ್ಲರೂ ಕೂಡ ಎಲ್ಲೆಲ್ಲಿ ಗುಂಡಿ ಇದೆ ಅದನ್ನೆಲ್ಲ ನೀವು ಆ್ಯಪ್ ಇದೆ, ಆ್ಯಪಲ್ಲಿ ಆನ್ಲೈನಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ನಾನೇ ಹೇಳಿದ್ದೀನಿ. ನಾನೇ ಕರೆದು ಬಿಟ್ಟು ಅಂದ್ರೆ ಎಷ್ಟು ಟ್ರಾನ್ಸ್ಪರೆಂಟಾಗಿ ನಾನು ಸಾರ್ವಜನಿಕರಿಗೆ ಹೇಳಿದ್ದೀನಿ, ಮಾಧ್ಯಮದವ್ರಿಗೆ ಹೇಳಿದ್ದೀನಿ, ಪೊಲೀಸವ್ರಿಗೆ ಹೇಳಿದ್ದೀನಿ, ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ. ನೀವು ತೋರ್ಸಪ್ಪ ಅಂತ ಹೇಳಿದ್ರೆ ಬಂದು ಅದನ್ನು ಲಿಸ್ಟ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡಿ ಮುಚ್ಚುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ದೀನಿ. ಆಯಿತು, ನನ್ನ ಮನೆ ಮುಂದೆನೇ ಬಂದು ಪಾಪ ಅವ್ರು ಬಂದು ಆ್ಯಪಲ್ಲಿ ಕಳ್ಸೋದು ಬಿಟ್ಬಿಟ್ಟು ಅವರೇ ಬಂದು ಮುಚ್ಚಿ ಭಾಳ ಸಂತೋಷ.
ಸರ್, ಬಾಗಲಕೋಟೆ
ಪಬ್ಲಿಸಿಟಿ ಮಾಡಿಕೊಳ್ಳಿ ಅವ್ರಿಗೆ.
ಅಲ್ಲ, DCM ಅಂದ್ರೆ ತುಂಬಾ ಪ್ರೀತಿ ಇದೆ ಸರ್ ಅವ್ರಿಗೆ.
ಸರ್, ಈಗ ಸರ್ಕಾರ ಕೊಟ್ಟಿರೋ ಡೆಡ್ಲೈನ್ ಅಲ್ಲೇ ಈ ಎಲ್ಲ ಕಾಮಗಾರಿ, ಎಲ್ಲ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಮುಗಿಯುತ್ತಾ ಅಂತ ಸರ್?
ನೋಡಿ, ಎಷ್ಟು ಆತಾತುರವಾಗಿ ಮಾಡೋಕ್ಕಾಗಲ್ಲ. ಒಂದು ಗುಂಡಿ ಅಂತ ಅಂದರೆ ಕ್ಲೀನಾಗಿ ಒಂದಷ್ಟು ಕಟ್ ಮಾಡಬೇಕು, ಅಲ್ಲೆಲ್ಲ ಡಂಪ್ ಎಲ್ಲ ತೆಗಿಬೇಕು. ಈಗ ನಿನ್ನೆ BJP ಅವ್ರು ಮಾಡೋದು, ಹಂಗೆ ಮಾಡೋಕ್ಕಾಗಲ್ಲ. ನಾವು ಈಗ ಇಷ್ಟು ಗುಂಡಿ ಇತ್ತು ಅಂದರೆ ಒಂದಷ್ಟು ಅಗಲ ಜಾಸ್ತಿ ಕಟ್ ಮಾಡಬೇಕು, ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ರೋಲ್ ಮಾಡಬೇಕು. ಆ ಥರ ಗುಂಡಿ ಮುಚ್ಚಿಸುವಂಥ ಕೆಲಸ ನಾನು ಹೇಳಿದ್ದೀನಿ.
ಸರ್, ವೈಜ್ಞಾನಿಕವಾಗಿ ಗುಂಡಿ ಮುಚ್ಚೋ ಕಾರ್ಯ ಸರ್, ಯಾಕಂದ್ರೆ ವೈಜ್ಞಾನಿಕವಾಗಿ ಗುಂಡಿ ಮುಚ್ಚೋ ಕಾರ್ಯ ಆಗ್ತಿದೆ ಸರ್.
ಅವೆಲ್ಲ ಏನಿಲ್ಲ, ಎಲ್ಲ ಮಾಡ್ತಾ ಇದ್ದಾರೆ.
ಸರ್, ಅಲ್ಲಲ್ಲಿ ಅಲ್ಲಲ್ಲಿ ಮಳೆ ಬರ್ತಾ ಇದೆ.
ಈಗ MLAಗಳೆಲ್ಲ ಇದ್ದಾರಲ್ಲ, ಎಲ್ಲರೂ ಅವ್ರ ಕ್ಷೇತ್ರದಲ್ಲೆಲ್ಲ ಎಲ್ಲೆಲ್ಲಿದೆ ಅವ್ರ ಕ್ಷೇತ್ರದವರೆಲ್ಲ ದಯವಿಟ್ಟು ಅವರೇ ಹೋಗಿ ಎಲ್ಲ ಮಾಡಿ ಮಾನಿಟರ್ ಮಾಡಲಿ. ಅವ್ರು ನಾನೇನು ಬೇಡ ಅಂತ ಹೇಳೋದಿಲ್ಲ. ಅವ್ರ ಕ್ಷೇತ್ರದೆಲ್ಲ ಮಾನಿಟರ್ ಮಾಡಿಕೊಂಡು ಎಲ್ಲ ಅವ್ರು ಮುಚ್ಚಿಸ್ಕೊಳ್ಳಿ. ಆಫೀಸರ್ಸ್ ಎಲ್ಲ ಅವ್ರು ಗೌರವ ಕೊಟ್ಟೆ ಕೊಡ್ತಾರೆ.
ಸರ್, ನಿನ್ನೆ ಅಧಿಕಾರಿಗಳು ಮತ್ತೆ ಉದ್ಯಮಿಗಳು ಒಂದು ಸಭೆ ನಡೆಸಿದ್ರು ಸರ್. ಸಭೆಯಲ್ಲಿ ವೀಜ ತಟ್ಟಿ ತಾರು ಬಳಕೆ ಮಾಡೋದು ಮತ್ತೆ ಕಾರ್ ಪೂಲಿಂಗ್ ಬಗ್ಗೆ ಸಲಹೆ, ವೀಜ ತಟ್ಟಿ ತಾರ್ ಬಳಕೆ ಮತ್ತು ಕಾರ್ ಪೂಲಿಂಗ್ ಬಗ್ಗೆ ಸಲಹೆಗಳನ್ನು ನೀಡಿದ್ದಾರೆ. ಕಾರ್ ಪೂಲಿಂಗ್ ಏನಾದರೂ ಬೆಂಗಳೂರಿಗೆ ಬರುತ್ತೆ?
ಕೆಲವು ಸಲಹೆಗಳು ಬಂದಿದೆ, ಅವೆಲ್ಲ ಸರ್ಕಾರ ಹಂತದಲ್ಲಿ ತೀರ್ಮಾನ ಆಗ್ತದೆ. ಅವರು ನಮ್ಮ ಒಳ್ಳೇದಾಗಬೇಕು ಅಂತ ಕೆಲವು ಗೈಡ್ ಮಾಡ್ತಾ ಇದ್ದಾರೆ.
ಸರ್, ಕೆಲವು ಜಿಲ್ಲೆಗಳಲ್ಲಿ ನಾವು ಜಾತಿ ಜನಗಣತಿಯನ್ನ ಮಾಡಲ್ಲ ಅಂತ ಹೇಳಿ ಶಿಕ್ಷಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅಂಗವಿಕಲರಿಗೂ ಕೂಡ ನೀವು ಜಾತಿ ಜನಗಣತಿ ಮಾಡಿ ಅಂತ ಹೇಳಿ ಹಾಕಿದ್ದಾರೆ.
ನನಗೆ ಗೊತ್ತಿಲ್ಲ, ನನಗದು ಗೊತ್ತಿಲ್ಲ. ಅಂಗವಿಕಲರು ಮಾಡ್ಬೇಕಲ್ಲ.
ಅವರು ಆ ಶಿಕ್ಷಕರು ಹೋಗಿ ಮಾಡಿ ಅಂತ ಹೇಳಿ ಹಾಕಿದ್ದಾರೆ.
ಕೆಲವ್ರದ್ದು PH ಕೋಟ ಅದೆಲ್ಲ ಇರ್ತಾರಲ್ಲ ಅವರು.
ಅವ್ರು ಕೆಲವರೆಲ್ಲ ಯಾರೋ ಒಂದ್ ಇಬ್ರು ಮೂರು ಜನ ಹೇಳ್ಬೋದು, ಮಿಕ್ಕಿದವ್ರು ಮಾಡ್ತಾರೆ. ಈಗ ಯಾರು ರಾಜಕೀಯದವ್ರು, ನಾವು ಅಂಗವಿಕಲರು ಕೆಲವರು ಇರ್ತಾರಪ್ಪ, ರಾಜಕೀಯ ಬೇಡ ಅಂತ ಹೇಳಕ್, ಅಂಗವಿಕಲ ಅಂದ ತಕ್ಷಣ ರಾಜಕೀಯ ಬೇಡ ಅಂತ, ಅಂಗವಿಕಲರಿಗೆ ಜಾಸ್ತಿ ಬುದ್ಧಿ ಜಾಸ್ತಿ.
ಈಗ ಟಾರ್ ವಿಚಾರದಾಗ ಅಂದ್ರೆ ರಸ್ತೆ ಗುಂಡಿ ವಿಚಾರವಾಗಿ ಸರಿಯಾದ ರೀತಿಯಾದಂತಹ ಟಾರ್ ಬಳಕೆ ಆಗದೇ ಇರುವಂತಹದ್ದು ರಸ್ತೆ ಗುಂಡಿಗೆ ಕಾರಣ ಅನ್ನುವಂಥದ್ದು ನಿನ್ನೆ ಮೀಟಿಂಗ್ ಅಲ್ಲಿ ಗೊತ್ತಾಗಿದೆ. ಅಂಥವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಬೇಕು ಅಂತ ಗುತ್ತಿಗೆದಾರನ ಅನ್ನುವಂಥದ್ದು ನಿನ್ನೆ ಸಭೆಯಲ್ಲಿ ಅಭಿಪ್ರಾಯ ಕೇಳಿ ಬಂದಿರುವಂಥದ್ದು. ಅದನ್ನ ಮಿಶ್ರಾ ಅವರು ಕೂಡ ಹೇಳಿದ್ದಾರೆ.
ನನಗೆ ಮಾಹಿತಿ ಇಲ್ಲ, ಟೆಕ್ನಿಕಲ್ ಮಾಹಿತಿ ಇಲ್ಲ ತಿಳಿದಿಲ್ಲ.
ಸರ್, ರಸ್ತೆ ಗುಂಡಿ ವಿಚಾರವಾಗಿ ಶಾಶ್ವತ ಪರಿಹಾರ ಅಂತ ಏನಾದರೂ ಆಗಿದೆ ಸರ್?
ನಾವು ಮಾಡ್ತೀವಿ ಬಿಡಿ, ವೈಟ್ ಟಾಪಿಂಗು ಮತ್ತು ಹೊಸದಾಗೆಲ್ಲ ಒಂದು ರೋಡ್ ಮಾಡಬೇಕು.
ಸರ್, ರಾತ್ರಿ 39 ಜನರಿಗೆ ದಸರಾ ಗಿಫ್ಟ್ ಕೊಟ್ರಿ ನಿಮ್ಮ ಕಾರ್ಯಕರ್ತರಿಗೆ. DK Shivakumar ಅವ್ರಿಗೂ ಬಹಳಷ್ಟು ಬೇಗ ಏನಾದರೂ ಅಂತ ಗಿಫ್ಟ್ ಕಾಂಗ್ರೆಸ್ ಹೈಕಮಾಂಡ್ ಕೊಡುತ್ತಾ ಅದನ್ನ ನಿರೀಕ್ಷೆ
ಕಾವೇರಿ ಆರತಿ ಪೂಜೆ ಇದು ಪ್ರಾರ್ಥನೆ ಫಲ ಕೊಡುತ್ತಾ ಸರ್?
ಊಟ ಮಾಡಿದ್ರ?
ಆಗಿಲ್ಲ, ನಿಮ್ಮ ಜೊತೆನೆ ಊಟ.
ನಾನು ಹೊಟ್ಟೆ ಹಸಿಲ್ಲ.
ಅಲ್ಲ ಸರ್, ಪ್ರಾರ್ಥನೆ ಫಲ ಕೊಡುತ್ತಾ ಅಂತ.
ಊಟ ಮಾಡಿಲ್ಲ ಕ್ಯಾಬಿನೆಟ್ ಅಲ್ಲಿ.
ಸರ್, ಇನ್ನೊಂದು ಚರ್ಚೆ ಇದೆ ಸರ್. 2 ವರ್ಷ ಕಂಪ್ಲೀಟ್, ಒಂದು ನಿಮಿಷ, 2 ವರ್ಷ ಕಂಪ್ಲೀಟ್ ಆಗಿರುವಂತಹ ನಿಗಮ ಮಂಡಳಿ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಆ ಸ್ಥಾನಕ್ಕೆ ಬೇರೆಯವ್ರನ್ನ ಕೊಡೋದಕ್ಕೆ ಅವರಿಂದ ರಾಜೀನಾಮೆ ಕೊಡ್ತಾರೆ ಸರ್. ಇದೊಂದು ಚರ್ಚೆ ಇದೆ.
ನಾನು ಸ್ವಲ್ಪ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಹೇಳಿ.
Okay, thank you sir.